Shivanna, ಈಗ ನಾವು ಯಾವ ಕಾಲ್ಘಟ್ಟಕ್ಕೆ ಬಂದಿದ್ದೀವಿ ಅಂತಂದರೆ, ಏನಾದರೂ ಕೂಡ ನಾವು ಒಂದು ಯಾವ್ದೊಂದು ಬರ್ಡೇ ಅಂತಂದರೆ ಅವ್ರದ್ದೊಂದು ಸ್ಟೇಟಸ್ ಹಾಕಬೇಕು, ಅಂದರೆ ಈಗಿನ ಜನ್ರೇಷನ್ ಥಿಂಕಿಂಗ್, ಅಥವಾ ಅವ್ರದ್ದೊಂದು DP ಹಾಕಬೇಕು, ಏನೊಂದು ಬಯಸ್ತಾರೆ. ಕೆಲವೊಂದ್ಸಲ ಬರುತ್ತೆ, ನಮ್ಮ ಹೃದಯದಲ್ಲಿ ಇರುತ್ತೆ ಆ ಫೋಟೋಗಳು, ಯಾವತ್ತೂ ಕೂಡ ಅಳ್ಸೋಕ್ಕಾಗಲ್ಲ. ಸೊ Byrathi Ranagal ಬಂದಾಗಲೂ ಕೂಡ ವಿಚಾರಗಳು ಬಂತು, ಫೋಟೋ ಬರಬೇಕಿತ್ತು ಅನ್ನೋದೆಲ್ಲ, ಅಪ್ಪು ಸರ್ದೆಲ್ಲ ಅಂತ. ಬಟ್ ಆಲ್ರೆಡಿ ಹಾರ್ಟಲ್ಲಿ ನಿಮ್ದು ಇರಬೇಕಾದ್ರೆ ಹಾಂ
ಅದು I think C, ನಾವೇನಾಗ್ತೀವಿ, ನಾವು ಫೋಟೋ ಹಾಕಿ ಅದು ಶ್ರದ್ಧಾಂಜಲಿ ಥರ ತೋರ್ಸೋಕೆ ಇಷ್ಟನೇ ಪಡಲ್ಲ.
ಹೌದು ಹೌದು ಹೌದು
And film is different and ಭಾವನೆಗಳು ಡಿಫ್ರೆಂಟ್.
ಹೌದು
ಭಾವನೆಗಳನ್ನ ಸಿನಿಮಾಗೆ ಹೋಲಿಸ್ಬಾರ್ದು.
ಹೌದು ಹೌದು
ಅದು ಹಾಕಿದ್ರೇ ಪ್ರೀತಿ ಅಂದ್ಬಿಟ್ರೆ ರಿಯಾಲಿಟಿಗೆ ಎಲ್ಲೋಯ್ತು ಇವ್ರೆ.
ನಿಜ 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 ಹೌದು
ಯಾರಿಗೂ ಅರ್ಥ ಆಗ್ತಿಲ್ಲ ಏನು ಭಾವನೆ ಅನ್ನೋದು ಅರ್ಥ ಆಗ್ತಿಲ್ಲ.
ಹೌದು
ನಾನು ಇವತ್ತು ಪುತ್ಥಳಿ ಎಲ್ಲ ಓಪನ್ ಮಾಡೋಕೆ ನೋಡೋಕ್ಕಾಗಲ್ಲ, ಅವನ್ನ ಕಲ್ಲಾಗಿ ನೋಡೋಕ್ಕಾಗಲ್ಲ.
ಹೌದು ಹೌದು
ನಾವು ಜೀವಂತವಾಗಿ ಉಳಿಸ್ಕೋಬೇಕಂತ ನೋಡಿದಾಗ ನೀವು ಕಲ್ಲೇ ನೋಡಿ ಅಂದ್ರೆ ಹೆಂಗೆ?
ನಿಜ
ನೀವು ಹಾಕೋದು ಸ್ಟ್ಯಾಚು ಹಾಕೋದು ಅವ್ರ ಪ್ರೀತಿ, ನಾನು ಬೇಡ ಅಂತ ಹೇಳಲ್ಲ, ನೀವು ಮಾಡಿ, ಬಟ್ don't force anybody.
ಹೌದು ಹೌದು ನಿಜ
ಭಾವನೆ ನೀವೇನು ಹೇಳ್ತೀರೋ, ನಾವು ಫೋಟೋ ಹಾಕೋದಕ್ಕಿಂತ ಅದು ಹೆಚ್ಚಿನ ಪ್ರೀತಿ ತೋರಿಸ್ತಾ ಇರ್ತೀವಿ, ಒಳಗಡೆ ಅಳ್ತಾ ಇರ್ತೀವಿ, ಯಾರಿಗೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಅದಕ್ಕಂದ್ರೆ ನಾವು ಅಪ್ಪು ಅದನ್ನ ಡೈಲಿ ಅಳ್ತಾ ಕೂತ್ಕೊಳಕತ್ತ ಡ್ರಾಮಾ ಆಗ್ಬಿಡುತ್ತೆ ಅದು.
ಹೌದು
ಡ್ರಾಮಾ ಮಾಡಬಾರ್ದು. ನಮ್ಮ ನೋವನ್ನ ಇನ್ನೊಬ್ರಿಗೆ ನೋವು ಕೊಟ್ಬಿಟ್ಟು ತಿರ್ಗಾ ಅಳಿಸ್ಬಾರ್ದು.
ನಿಜ.
ಅವ್ರು ಇದಾರೆ, ಎಲ್ಲ ಇದಾರೆ ರೀ, ಊರಿಗೆ ಹೋಗಿದ್ದಾರೆ, ಬರ್ತಾರೆ ರೀ ಅಪ್ಪು ನಾನು ಅದ್ರಲ್ಲಿ ಅನ್ಕೊಂಡು ನೋಡ್ಬಿಡಿ ನೀವು, ಯಾರಿಗೂ ಇದಾಗಲ್ಲ.
ಹೌದು ಹೌದು ನಿಜ.
ಜೋಗಿಲಿದೆ ಡೈಲಾಗು, ಯಾಕ್ರಿ ಅನ್ಕೋಬೇಕು ಹೋಗಿದ್ದಾರೆ ಅಂತ, ಅವ್ರು ಸಂತೋಷವಾಗಿ ಕಳ್ಸ್ಕೊಡೋಣ ಬಿಡಿ, ಯಾವುದೋ ಊರಿಗೆ ಹೋಗ್ತಾ ಇದ್ರೆ ಊರಿಂದ ಬರ್ತಾರೆ ನೋಡಿ. ಆ ಥಾಟ್ ಪ್ರಾಸೆಸ್ ಎಲ್ಲ ಹೆಂಗಿರುತ್ತೆ ಅದೆಲ್ಲ ಗೊತ್ತಾಗಬೇಕು ಅಷ್ಟೇ. ಬಟ್ ಯಾವ ಅನ್ಯತೆ ನನ್ನ ಫೀಲಿಂಗ್ ನಾನು ಹೇಳ್ಕೊಂಡೆ, ಅದರಲ್ಲಿ ತಪ್ಪು ಅಂತ ನಿಮ್ಗೆ ಅನಿಸಿದ್ರೆ okay, I can't do anything, I can say sorry, simple word.
ಹೌದು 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 ಹೌದು.
ಅದು
ಮತ್ತೆ ನೀವು ಇಂಟೆನ್ಷನಲಿ ಯಾರು ಮಾಡಕ್ಕೆ ಸಾಧ್ಯನೇ ಇಲ್ಲ. ನೀವು ಅಂತಲ್ಲ, ಎನಿ ಸಿನಿಮಾದವರು, ಅದರಲ್ಲೂ ನೀವು ಒಡಹುಟ್ಟಿದ ಅಣ್ಣ, ರಕ್ತ ಹಂಚ್ಕೊಂಡಂಥವ್ರು, ಹಾಗಾಗಿ ಅದೊಂದು ಕ್ಲಾರಿಟಿ ಬೇಕಾಗಿತ್ತು ಜನರಿಗೂ ಕೂಡ.
ಮಾಡೋಕ್ಕಾಗಲ್ಲ. ಹಾಂ, ಮತ್ತೆ
ಹೌದು ಹೌದು
ಇಲ್ಲ, ನಿಜ ನಾನು ಹೇಳ್ತೀನಿ, ಏನು ಸಿ ನೋಡಿ, ನಾನು ನಾಳೆ ನಿಮ್ಮಲ್ಲಿ ನೋಡ್ತಾ ಇದ್ದೀನಿ ಅಪ್ಪುನ, ಅವನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ, ನೀವು ಅದೇ ಥರ ಉಳಿಸಿ.
ಹೌದು ಹೌದು ನಿಜ ನಿಜ.
ನನ್ನಲ್ಲಿ ನೋಡಿ ಅಪ್ಪುನ,
ಹ್ಞೂ
ರಾಘು ಮಕ್ಕಳಿದ್ದಾರೆ ಅವರಲ್ಲಿ ನೋಡಿ, ಪೂರ್ಣಿಮಾ ಮಕ್ಕಳಿದ್ದಾರೆ ಅವರಲ್ಲಿ ನೋಡಿ, ಎಷ್ಟು ಬೇರೆ ಆರ್ಟಿಸ್ಟ್ಗಳಿದ್ದಾರೆ, ಎಷ್ಟು ಜನ ಇದ್ದಾರೆ ಆರ್ಟಿಸ್ಟ್ಗಳು, ಅವರಲ್ಲಿ ನೋಡಿ, ಎಷ್ಟೋ ಹೊಸಬ್ರು ಬರ್ತಾರೆ ಅವರಲ್ಲಿ ನೋಡಿ.
ಹೌದು ಹೌದು ಹೌದು. ನಿಮ್ಮ ಮನೆ ವಿಚಾರದಲ್ಲಿ ಶಿವಣ್ಣ, ನನಗೆ ಈ ಥರ ಆರೋಗ್ಯ ಸಮಸ್ಯೆ ಇದೆ ಅನ್ನೋದು ನಂಗೆ ತುಂಬ ದಿನ ಹಿಂದೆನೇ ಗೊತ್ತಾಗಿತ್ತು ಯಾವಾಗ. ಬಟ್ ನಾನು ಯಾರ ಹತ್ರನೂ ಹೇಳಿಲ್ಲ, ಯಾಕೆ ನನ್ಗೆ ಆ ಥರ ಬೇಡ, ನಂಗೆ ಶಿವಣ್ಣಂಗೆ ಹಿಂಗೆ ಬೇಕು. ನಂಗೆ ತುಂಬ ಜನ ವಿಚಾರಿಸಿದ್ದಿದೆ, ನಾನು ಶಿವಣ್ಣಗೆ ಹೆಲ್ತ್ ಸ್ವಲ್ಪ ಟ್ರೀಟ್ಮೆಂಟ್ ಆಗ್ತದೆ, ಹಾಂ ಹೌದು ಸಣ್ಣದು ರೆಡಿ ಆಗ್ತಾರೆ ಅಂತ. ಅಪ್ಪು ಸರ್ ಇದಾದಾಗಲೂ ಕೂಡ ತುಂಬ ಜನ ಸ್ಟೇಟಸ್ ಹಾಕೊಂಡಿದ್ರು ಅವ್ರದ್ದು, ಅದ್ರ ಕೊನೆಯ ಇದು. ನಾನು ಹಾಕಿಲ್ಲ, ಯಾಕಂದ್ರೆ ನನಗೆ ಅಪ್ಪು ಸರ್ ಸ್ಮೈಲಿಂಗ್ ಫೇಸೇ ಬೇಕು. ನೀವೇ ತುಂಬ ಜನ ತುಂಬ ಕಾರ್ಯಕ್ರಮದಲ್ಲಿ ಹೇಳಿದ್ದೀರಾ. ಸೊ ಅದನ್ನು ನಾವು ಆ ಹೃದಯದಲ್ಲಿರುವಂಥ ಪ್ರೀತಿನೇ ಯಾವತ್ತೂ ಆರಾಧಿಸಿದ್ರೆ ಸಾಕು ಅಂತ ನನ್ನ ನಂಬಿಕೆ ನೀವು ಹೇಳ್ದಂಗೆನೆ.